ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to our another video guys. ಸತತವಾಗಿ ಒಂದು ಮೂರ್ನಾಲ್ಕು ದಿನದಿಂದ ನಮ್ಮ ಊರಲ್ಲಿ ಮಳೆ ಸುರಿತಾ ಇದೆ. ಸ್ವಲ್ಪ ಸುರಿಯೋದು ಕಮ್ಮಿ ಆಗೋದು ಮಾಡ್ತಾ ಇತ್ತು. ಯಾವುದೇ ಕೆಲಸಕ್ಕೂ ಇದು ಅನುವು ಮಾಡಿಕೊಡ್ತಾ ಇಲ್ಲ ಗೈಸ್. ಅದೇ ರೀತಿ ನಿಮ್ಮ ಊರಲ್ಲಿ ಯಾವ ರೀತಿ ಮಳೆ ಆಗಿದೆ ಅಂತ ನಮ್ಮ ವಿಡಿಯೋಗೆ ಕಾಮೆಂಟ್ ಮಾಡಿ ಗೈಸ್. Bye guys. Guys, ಮಳೆ ಹೆಂಗಾಯ್ತು ಅಂತ ನೋಡೋಣ ಅಂತ ಹಾಗೆ ಹೊರಗಡೆ ಬಂದೆ, ಮಳೆ ನಿಂತಿತ್ತು. ನೋಡಿ ಗೈಸ್, ಗಿಡದಲ್ಲೆಲ್ಲ ಯಾವ ರೀತಿ ನೀರು ನಿಂತಿದೆ ಅಂತ. ಕೆಸರು ಗೈಸ್, ಹೊಲದಲ್ಲಿ ಅಡ್ಡಾಡಕ್ಕೆಲ್ಲ ಬರೀ ಕೆಸರು ನೋಡಿ ಹೋಗೋದು. ನೋಡಿ ಗೈಸ್, ಯಾವ ರೀತಿ ಹರ್ಕೊಂಡು ಹೋಗ್ತಾ ಇದೆ ಇಲ್ಲಿ ಅಂತ ನೋಡಿ ಗೈಸ್. ನಮ್ಮ ತೋಟ ಹಿಂದೆ ನೋಡಿ ಗೈಸ್. ಹಾಗೆ ಹೊಲದಲ್ಲಿ ಹೊರಟಿದ್ದೆ, ನೀರು ನೋಡ್ಕೊಂಡ್ ಬರೋಣ ಅಂತ ಹೆಂಗಾಗಿದೆ ಅಂತ. ನಮ್ಮಪ್ಪ ಇಲ್ಲಿ ಆಡ್ ಕಟ್ಟಕಂತ ಬಂದಿದ್ರು ಗೈಸ್, ಮಳೆಯಲ್ಲಿ ರೇನ್ ಕೋಟ್ ಹಾಕೊಂಡು. ಆಯಪ್ಪ ಗೈಸ್, ನಮ್ ಕಡೆ ಹೆಂಗಂದ್ರೆ ಮಳೆ ಜಾಸ್ತಿ ಆದ್ರೂ ಪ್ರಾಬ್ಲಮ್, ಜಾಸ್ತಿ ಆಗದೆ ಇದ್ರು ಪ್ರಾಬ್ಲಮ್ ಗೈಸ್. ಜಾಸ್ತಿ ಆಗದಿದ್ರೆ ಮಳೆ ಆ, ಬೆಳೆಗಳೆಲ್ಲ ಒಣಗೋಗ್ತವೆ. ಮಳೆ ಜಾಸ್ತಿ ಆದ್ರೂ ಬೆಳೆಗಳು ಒಣಗೋಗ್ತವೆ. ಆದ್ರೆ ಈಗ ಈ ತರ ಆದ್ರೆ ಪರವಾಗಿಲ್ಲ. ನೋಡಿ ಗೈಸ್, ಹಿಂದೆ ನೋಡ್ತಾ ಇರ್ಬೋದು ನೀವು, ನಮ್ಮ ಮ- ತೋಟ ಇದು ಸಖತ್ತ ಕಾಣ್ತಾ ಇದೆ. ಮತ್ತೆ ನಾನು ಈಗ ಈ ಮಧ್ಯಾಹ್ನ ಟೈಮಲ್ಲ ಗೈಸ್ ಮನೆಗೆ ಕ್ಯೂರಿಂಗ್ ಮಾಡೋಕಾಯ್ತು. ಮಳೆನೆ ಬಂದು ನನ್ನ ಕೆಲಸನ ತಪ್ಪಿಸ್ತು ಗೈಸ್. ಓಕೆ, ಇದೊಂದು ಖುಷಿಯಾಗಿದೆ ನನಗೆ. ಓಕೆ, ಬಾಯ್. ನಮ್ಮ ಹೊಲ ಹೊಲದ ಹತ್ರ ಒಂದು ಕೃಷಿ ಹೊಂಡ ತೋಡ್ಸಿದ್ವಿ ಗೈಸ್. ಅಲ್ಲಿ ನೋಡಿ ಗೈಸ್, ಯಾವ ರೀತಿ ಈ ನೀರೆಲ್ಲ ಹರ್ಕೊಂಡು ಹೋಗಿ ಫುಲ್ ಫಿಲಪ್ ಆಗಿಬಿಟ್ಟಿದೆ ಗೈಸ್. ಫಿಲಪ್ ಆಗಿ ಮತ್ತೆ ಹರ್ಕೊಂಡು ಆ ಕಡೆ ಹೋಗ್ತಾ ಇದೆ ನೋಡಿ ಗೈಸ್. ನಮ್ ಕಡೆ ಈ ರೀತಿ ಮಳೆ ಅವಂತರ ಮಾಡಿದೆ. ಆ, ನಮ್ಮ ಆಡುಗಳನ್ನೆಲ್ಲ ಇಲ್ಲಿ ಕಟ್ಟಾಕ್ ಬಿಟ್ಟಿದೀವಿ ಹೊರಗಡೆ. ಪಾಪ ಗೈಸ್, ಮೇದ್ ಬಿಟ್ಟು ಬಿಟ್ಟು ಒದರ್ತಾ ಇದಾವೆ. ಅವಕ್ಕೆ ಊಟ ಹಾಕಿಲ್ಲ ಗೈಸ್, ಇನ್ನು ಈಗ ಹಾಕ್ತಾರೆ ನಮ್ಮಪ್ಪ. ಓಕೆ, ಇದು ಆ, ನಮ್ಮ ನಮ್ಮೂರ್ ಕಡೆ ಆಗಿರುವಂತ ಮಳೆ ಅವಾಂತರ ಆಗಿದೆ. ನಿಮ್ ಕಡೆ ಯಾವ ರೀತಿ ಆಗಿದೆ ಅಂತ ನಮ್ಮ ವಿಡಿಯೋದಲ್ಲಿ ನಮ್ಮ ವಿಡಿಯೋಗೆ ಕಾಮೆಂಟ್ ಮಾಡಿ ಗೈಸ್. Bye guys.